ಸುಡು ಸುಡು ಬಿಸಿಲು. ಇದೊಂದು ಬೇಕೆ, ಇಲ್ಲದ್ರೆ ಭಾರಿ ಕಷ್ಟ ಉಂಟು ಸೂರ್ಯ ಒಟ್ಟಿಗೆ ತಾಂಟ್ಲಿಕ್ಕೆ. ಇವಳ ಎಲ್ ಕೆ ಜಿ ಮುಗಿಯುವಷ್ಟರಲ್ಲಿ ನಾನು ಆರ್ಟಿಸ್ಟ್ ಆಗ್ತೇನೆ ಏನ. ಹೇಗೆ ಆಗಿದೆ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಎಂತ ನಾವು ಬೇಡ್ತೇವೆ ಸಿಗುವಾಗ ತುಂಬಾ ಖುಷಿ ಆಗ್ತದಲ್ಲ. ಎಲ್ಲಿಗ ಆಟಕ್ಕೆ ಹೋಗ್ಲಿಕ್ಕೆ ಉಂಟ ನಂಗೆ? ಯಾಕೆ ಮಗ? ಆದ್ರೆ ಈ ಬಿಸಿಲಿಗೆ ಹತ್ತು ನಿಮಿಷ ಸಹ ಸಾಕು ಕೂರ್ಮ ಆಗ್ಲಿಕ್ಕೆ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ನಾನು ಮತ್ತೆ ಕಿಯಾ ಹೊರಟಿದ್ದೇವೆ ಚರ್ಚಿಗೆ ಹೋಗ್ಲಿಕ್ಕೆ. ಲೇಟ್ ಆಯ್ತು, ಲೆವೆನ್ ತರ್ಟಿ ಆಯ್ತು. ಇನ್ನು ರಪಕ್ಕ ಎಲ್ಲಿ ಹೋಗುದು ಕಿ? ಚರ್ಚ್ ಚರ್ಚಿಗೆ ಹೋಗುದು. ರಪಕ್ಕ ಈಗ ಚರ್ಚಿಗೆ ಹೋಗುದು. ಗಂಡನಿಗೆ ಆಫೀಸಲ್ಲಿ ಒಬ್ಬರು ರಜೆ ಮಾಡಿದ್ದಾರೆ, ಎಮರ್ಜೆನ್ಸಿ ಲೀವ್, ಅದಕ್ಕೆ ಅವರು ಆಫೀಸ್ಗೆ ಹೋದ್ರು. ಆ, ವೀನಕ್ಕ ಬರುದಿಲ್ಲ ಅಂತ ಹೇಳಿದ್ರು, ಲೇಟ್ ಆಯ್ತು ಅಂತ ಹೇಳಿ. ಸೊ ನಾವಿಬ್ಬರೇ ಹೋಗ್ತಿದ್ದೇವೆ ಚರ್ಚಿಗೆ. ಹೋಗುವ. Are you ready? By God's grace ಇವತ್ತು ನಮಗೆ ಚರ್ಚ್ ಎದುರಲ್ಲೇ ಪಾರ್ಕಿಂಗ್ ಸಿಕ್ಕಿತು. ಚರ್ಚಲ್ಲಿ ಆಯ್ತು, ಮನೆಗೆ ಹೋಗ್ತಾ ಇದ್ದೇವೆ. ಕ್ಯಾರ ಮಲಗಿದಾಳೆ. ನಾವು ಚರ್ಚ್ ಹತ್ತಿರ ಆಗುವಾಗ ಪ್ರೇಯರ್ ಮಾಡುದು, ಸ್ವಾಮಿ ದೇವರೇ ಒಂದು ಪಾರ್ಕಿಂಗ್ ಸಿಕ್ಲಿ ಅಂತೇಳಿ. ಯಾಕಂದ್ರೆ ಈಗ ಟೆಂಪ್ರೇಚರ್ ನಲ್ವತ್ತಾರು ಡಿಗ್ರಿ ಉಂಟು. ನಲ್ವತ್ತಾರು ಡಿಗ್ರಿಯಲ್ಲಿ ಮಗು ಒಬ್ಬಳೇ ನಡೆಯುವುದಾದ್ರೆ ನಡೀತಾನೆ, ಮಗು ಅಂತ ತಕೊಂಡು ನಡೆಯುವುದು ಅಂತ ಹೇಳುವಾಗ ಅಷ್ಟು ಸುಲಭ ಅಲ್ಲ, ತುಂಬಾ ಕಷ್ಟ. ಆ, ತುಂಬಾ ಸ್ಕಿನ್ ಎಲ್ಲ ಬರ್ನ್ ಬರ್ನ್ ಆದಾಗ ಆಗ್ತದೆ, ತುಂಬಾ ಕಷ್ಟ ಉಂಟು ನಡಿಲಿಕ್ಕೆ. ಸೊ ನಾನು ಸಹ ನಾನು ಕಿಯಾರಾಗೆ ಹೇಳಿದೆ, ನೀನ್ ಸಹ ಪ್ರೇಯರ್ ಮಾಡು ಮಾರಾಯ್ತಿ, ನಾನು ಸಹ ಪ್ರೇಯರ್ ಮಾಡ್ತೇನೆ, ಒಂದು ಪಾರ್ಕಿಂಗ್ ನಮ್ಗೆ ಚರ್ಚ್ ಹತ್ರವೇ ಸಿಗ್ಲಿ ಇವತ್ತು ಅಂತೇಳಿ. ತುಂಬಾ ಶೆಕೆ ಉಂಟು ಮತ್ತೆ ತುಂಬಾ ಬಿಸಿ ಉಂಟು. ನಾವು ಪ್ರೇಯರ್ ಮಾಡ್ತಾ ಮಾಡ್ತಾ ಚರ್ಚ್ ಹತ್ರ ಹೋಗುವಾಗ ಚರ್ಚ್ ಹತ್ರವೇ ಪಾರ್ಕಿಂಗ್ ಸಿಕ್ಕಿತು. ಎಂತ ಅಲ್ಲ, ತುಂಬಾ ಖುಷಿ ಆಯ್ತು. ತುಂಬಾ ಪ್ರೇಯರ್ಗೆ ಉತ್ತರ ಅದೇ, ಆ, ನಮ್ಮ ಬೈಬಲ್ ಅಲ್ಲಿ ಉಂಟು, ಸಾಸಿವೆ ಅಷ್ಟು ನಂಬಿಕೆ ಇದ್ರೆ ಉಂಟಲ್ಲ, ನಾವ್ ಏನ್ ಬೇಡ್ತೇವೆ ಅದು ಹಾಗೆಯೇ ಆಗ್ತದೆ. ಬಟ್ ನಮ್ಗೆ ನಂಬಿಕೆ ಇರ್ಬೇಕು, ನಂಬಿಕೆ ವೆರಿ ವೆರಿ ಇಂಪಾರ್ಟೆಂಟ್. ನಂಬಿ ಎಂತ ಪ್ರೇಯರ್ ಮಾಡ್ತಾ ಸಿಗ್ತದೆ. ಅದು ಇವತ್ತೇ ಒಂದು ನಂಗೆ ಒಂದು ಪ್ರೂಫ್, ಪ್ರೂಫ್ ಅಂತಿಲ್ಲ ಅಲ್ಲ, ಇವತ್ತೇ ಒಂದು ದೊಡ್ಡ ಟೆಸ್ಟ್ ಮನಿ. ತುಂಬಾ ಖುಷಿ ಆಯ್ತು. ಎಂತ ನಾವು ಬೇಡ್ತೇವೆ ಸಿಗುವಾಗ ತುಂಬಾ ಖುಷಿ ಆಗ್ತದಲ್ಲ, ತುಂಬಾ ಖುಷಿ ಆಯ್ತು ಇವತ್ತು. ಪಾಪ ಮಗುಗೆ ನಡಿಲಿಕ್ಕೆ ಹೆಚ್ಚು ಸಿಗ್ಲಿಲ್ಲ ಅಂತೇಳಿ. ಚರ್ಚಲ್ಲಿ ಆಯ್ತು, ವಾಪಸ್ ಇನ್ನು ಮನೆಗೆ ಹೋಗ್ತಾ ಇದ್ದೇವೆ. ಸಂಜೆ ಒಂದು ಬರ್ಡೇ ಪಾರ್ಟಿಗೆ ಹೋಗ್ಲಿಕ್ಕೆ ಉಂಟು. ರೂಫಸ್ನ ಸಿಕ್ಸ್ತ್ ಬರ್ಡೇ ಇವತ್ತು. ಸೊ ಸಂಜೆ ಅಲ್ಲಿ ಬರ್ಡೇ ಪಾರ್ಟಿ ಅರೇಂಜ್ ಮಾಡಿದ್ದಾರೆ ಎಡ್ಬರ್ಗ್ ಹಾಗೂ ಹ್ಯಾನಿಕರ್ ಅವರು. ಸೊ ಅಲ್ಲಿ ಹೋಗ್ಲಿಕ್ಕುಂಟು. ಗಂಡ ಬರ್ತಾರೆ ಮನೆಗೆ, ಆಫೀಸಲ್ಲಿ ಆಯ್ತಂತೆ, ಬರ್ತಾರೆ. ಮತ್ತೆ ಅಲ್ಲಿಂದ ಎಲ್ಲರೂ ಸೇರಿ ಒಟ್ಟಿಗೆ ಹೋಗುದು.
ಚಶ್ಮಾ ಹೊಸದ್ದು ಚಿಕ್ಕ ಮುಗ ಚೆಂದ ಅಂತದ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ನಂಗೆ ಇಷ್ಟ ಇಲ್ಲಿ ಇಷ್ಟದ ಪ್ರಶ್ನೆ ಅಲ್ಲ, ಕಣ್ಣು ಬೇಕಾದ್ರೆ ಹಾಕ್ಲೇಬೇಕು. ಸುಡು ಸುಡು ಬಿಸಿಲು. ಸೊ ಇದು ಸ್ಟೈಲ್ಗಲ್ಲ, ಇದೊಂದು ಬೇಕೇ, ಇಲ್ಲಾಂದ್ರೆ ಭಾರಿ ಕಷ್ಟ ಉಂಟು ಸೂರ್ಯ ಒಟ್ಟಿಗೆ ತಾಂಟ್ಲಿಕ್ಕೆ. ಇಲ್ಲಿ ಯಾರು ಸಹ ಇಲ್ಲಿ ಕೂಲಿ ಕೆಲಸ ಮಾಡೋರಿರ್ಲಿ, ಕಸ ಹೆಕ್ಕೋರಿರ್ಲಿ, ಒಂದು ಕಪ್ಪು ಕನ್ನಡಿ ಹಾಕಿ ಕೆಲಸ ಮಾಡ್ತಾರೆ. ಯಾಕಂದ್ರೆ ಕಣ್ಣು ತೆರಿಲಿಕ್ಕೆ ಆಗುದಿಲ್ಲ ರೋಡಲ್ಲಿ, ಅಷ್ಟು ಬಿಸಿ. ಈಗಲೇ ಹೀಗೆ, ಇನ್ನು ಜುಲೈ ಆಗಸ್ಟ್ ಹೇಳುದೇ ಬೇಡ, ರೋಸ್ಟ್ ರೋಸ್ಟ್ ಆಗಿ ಹೋಗ್ತೇವೆ. ಯು ಎ ಎಲ್ಲಂತೂ ಎಲ್ಲ ಗಾಡಿಗೆ ಟಿಂಟ್ ಹಾಕಿ ಹಾಕ್ತಾರೆ, ಇಲ್ಲದ್ರೆ ಹೀಟಲ್ಲಿ ಒಳಗೆ ರೋಸ್ಟ್ ಆಗಿ ಹೋಗ್ತಾರೆ ಗಾಡಿಯೊಳಗೆ ಕೂತವರು. ಇಲ್ಲಿ ರೂಲ್ಸ್ ಉಂಟು ಟಿಂಟ್ ಹಾಕ್ಲಿಕ್ಕೆ. ಎದುರ್ದು ವಿಂಡ್ಶೀಲ್ಡ್ಗೆ ಸೆವೆಂಟಿ ಪರ್ಸೆಂಟ್ ವರೆಗೆ ಟಿಂಟ್ ಹಾಕ್ಬೋದು, ಎದುರ್ದು ಎರಡು ವಿಂಡೋಸ್ಗೆ ಫಿಫ್ಟಿ ಪರ್ಸೆಂಟ್ ವರೆಗೆ ಟಿಂಟ್ ಹಾಕ್ಬೋದು, ಹಿಂದೆದು ಎರಡು ವಿಂಡೋಸ್ ಹಾಗೂ ಹಿಂದೆದು ವಿಂಡ್ಶೀಲ್ಡ್ಗೆ ತರ್ಟಿ ಪರ್ಸೆಂಟ್ ಟಿಂಟ್ ಹಾಕ್ಬೋದು. ನಾನ್ ನೆನೆಸಿರ್ಲಿಲ್ಲ ಇಷ್ಟು ಹತ್ತಿರ ಪಾರ್ಕಿಂಗ್ ಸಿಗ್ತದಂತೇಳಿ. ನಾನಿವಳಿಗೆ ಸ್ವಲ್ಪ ಬಿಸಿಲಲ್ಲಿ ನಡೆದಾದ ಮೇಲೆ ವಾಟರ್ ಮೆಲನ್ ಎಲ್ಲ ಕಟ್ ಕಟ್ ಮಾಡಿ ತಂದದ್ದು ಟಿಫಿನಲ್ಲಿ ಹಾಕಿ. ಇನ್ನು ಬಿಸಿಲಲ್ಲಿ ನಡೆದ ಮೇಲೆ ಅವಳಿಗೆ ಸ್ವಲ್ಪ ತುಂಬಾ ಬಾಯಾರಿಕೆ ಆದ್ರೆ ಸ್ವಲ್ಪ ವಾಟರ್ ಮೆಲನ್ ತಿನ್ಲಿ ಅಂತೇಳಿ ಅದಕ್ಕೆ ವಾಟರ್ ಮೆಲನ್ ಎಲ್ಲ ತಿಂದು ಮಲಗಿದ್ದಾರೆ ಗಿರಾಕಿ. ಈ ಬಿಸಿಲಿಗೆ ಸಾಕಾಗದವ್ರಿಗೆ ಸಹ ಸಾಕಾಗಿ ಹೋಗ್ಬೋದು, ಸೋತು ಸುಣ್ಣ ಆಗ್ಬೋದು, ಅಷ್ಟು ಬಿಸಿ ಉಂಟು. ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ ವರ್ಕರ್ಸ್, ಲೇಬರರ್ಸ್ ಎಲ್ಲ ಇರ್ತಾರಲ್ಲ ಹೊರಗೆ ಕೆಲಸ ಮಾಡುವವರು ಬಿಸಿಲಿಗೆ, ಅವರಿಗೆ ಸಮ್ಮರ್ಗೆ ಮಧ್ಯಾಹ್ನ ಹನ್ನೆರಡರಿಂದ ನಾಲ್ಕು ಗಂಟೆವರೆಗೆ ಕೆಲಸ ಮಾಡ್ಲಿಕ್ಕೆ ಅಲೌಡ್ ಇಲ್ಲ. ಯಾಕಂದ್ರೆ ಸುಡು ಅಂದ್ರೆ ಸುಡು ಬಿಸಿಲು, ತುಂಬಾ ಜನರು ಫೇಂಟ್ ಆಗಿ ಬೀಳ್ತಾರೆ. ಅದರಿಂದಾಗಿ ಅದರಿಂದಾಗಿ ಇಲ್ಲಿಯ ಗೌರ್ಮೆಂಟ್ ಟ್ವೆಲ್ ಟು ಫೋರ್ ಕೆಲಸ ಮಾಡ್ಲಿಕ್ಕೆ ಇಲ್ಲ, ಅವ್ರಿಗೆ ರೆಸ್ಟ್ ಟೈಮ್. ಮತ್ತೆ ಆ ಟೈಮ್ ಅನ್ನು ರಾತ್ರಿಯ ಟೈಮ್ ಕೆಲಸ ಮಾಡಿ ರಿಕವರ್ ಮಾಡ್ತಾರೆ ಅವರು. ಮಧ್ಯಾಹ್ನ ಕೆಲಸ ಮಾಡುದಿಲ್ಲ, ಆ ನಾಲ್ಕು ತಾಸನ್ನು ರಾತ್ರಿ ಕೆಲಸ ಮಾಡಿ ರಿಕವರ್ ಮಾಡ್ತಾರೆ. ಇದು ಖಾಲಿ ಸಮ್ಮರ್ಗೆ. ವಿಂಟರ್ಗೆ ನಾರ್ಮಲಿ ಬೆಳಿಗ್ಗಿಂದ ಸಂಜೆ ಕೆಲಸ ಮಾಡ್ತಾರೆ. ನಮ್ಮ ಮನೆ ಹತ್ರ ಇರುವ ಅಜ್ಮಾನ್ ಸಿಟಿ ಸೆಂಟರ್ಗೆ ಬಂದಿದ್ದೇವೆ ರೂಫಸ್ಗೆ ಬರ್ಡೇ ಗಿಫ್ಟ್ ತಗೊಳ್ಳಿಕ್ಕೆ. ಇಲ್ಲಿ ಅಂತೂ ತುಂಬಾ ಆಪ್ಷನ್ಸ್ ಉಂಟು ರಿಮೋಟ್ ಕಂಟ್ರೋಲ್ ಕಾರ್ಸ್ಗೆ. ಸೊ ಒಂದು ಗಂಡ ಸೆಲೆಕ್ಟ್ ಮಾಡಿ ತಕೊಂಡಿದ್ದಾರೆ. ಮುಟ್ಟಿದೆವು ರೂಫಸ್ ಮನೆ. ಹೋಗುವ, ಇದ್ದಾರೆ, ಎಲ್ಲ ಇದ್ದಾರೆ, ಹೋಗುವ. ರೂಫಸ್ಗಂತೂ ಕ್ರಿಕೆಟ್ ಅಂದ್ರೆ ತುಂಬಾನೇ ಇಷ್ಟ, ಅದು ಅವನ ಫೇವ್ರೆಟ್ ಗೇಮ್. ಸೊ ಅದನ್ನೇ ಥೀಮ್ ತಗೊಂಡು ಎಡ್ಬರ್ಗ್ ಹಾಗೂ ಹ್ಯಾನಿಕಾ ಈ ಕಂಪ್ಲೀಟ್ ಡೆಕೋರೇಷನ್ ಸೆಟಪ್ ಪ್ಲಾನ್ ಮಾಡಿದ್ದಾರೆ. ಎಲ್ಲ ರೂಫಸ್ನ ಕ್ಲೋಸ್ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ನಮ್ಮ ಚರ್ಚ್ ಪ್ರೀಸ್ಟ್ನು ಬಂದಿದ್ದಾರೆ.
Happy birthday to you. Happy birthday to you.
Happy birthday to you, dear Rufus. Happy birthday to you. May the good Lord bless you. May the good Lord bless you. May the good Lord bless you and keep you. Happy birthday to you.
See, this is for you. Happy? ಇಷ್ಟ ಆಯ್ತಾ? ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಎಲ್ಲ ಸೇರಿದಾಗ ಮಕ್ಕಳೆಲ್ಲ ಸೇರಿ ಒಟ್ಟು ಆಡುದು ನೋಡುದೇ ಒಂದು ಗಮ್ಮತ್ತಲ್ಲ.
ಬಾಳು ಬೆಳಗಿರಲಿ, ನೀವೆಂದು ಇರಬೇಕು ಸಂತೋಷದಿಂದ.
ಡಿನ್ನರ್ ಅಂತೂ ತುಂಬ ಟೇಸ್ಟಿಯಾಗಿತ್ತು, ತುಂಬ ವೆರೈಟಿ ಇತ್ತು. Chicken fry, chicken sixty five, chicken sir, special ಆದ ಸ್ಯಾಲೆಡ್ ಹ್ಯಾನಿಕಾದು ಡ್ಯಾಡಿ ಮಾಡಿದ್ದು, ಚಿಕನ್ ಬಿರಿಯಾನಿ, ಸೇಮೆದಡ್ಡೆ, ಫಿಶ್ ಟಿಕ್ಕಾ, ಇದಂತೂ ತುಂಬ ಟೇಸ್ಟಿಯಾಗಿತ್ತು, ಹಾಗೂ ಡೇಟ್ಸ್ ಆ್ಯಂಡ್ ಬೀಟ್ರೂಟ್ ಚಟ್ನಿ. ರೂಫಸ್ನ ಬರ್ಡೇಗೆ ಬರ್ಡೇಗೆ ಹೋದದ್ದು ರೂಫಸ್ದು, ಗಿಫ್ಟ್ ಸಿಕ್ಕಿದ್ದು ಕಿಯಾರಾಗಿ. ರಾಹುಲ್ ಹಾಗೂ ಹ್ಯಾನಿಕನವರು ಗಿಫ್ಟ್ ಕೊಟ್ಟಿದ್ದಾರೆ, ನಾನು ತೋರಿಸ್ತೇನೆ ಎಂತ ಅಂತಿಲ್ಲ. ಎಂಥ ಒಂದು ಸ್ವೀಟ್ ಜೆಸ್ಚರ್ ಅಲ್ಲ ಇದೆಲ್ಲ, ನಂಗೆ ನನ್ನ ತಲೆಗೆ ಬರುವುದಿಲ್ಲ. ನಾವು ಒಬ್ಬರ ಬರ್ಡೇಗೆ ಹೋಗ್ತೇವೆ, ನಾನು ಜಸ್ಟ್ ಶೇರ್ ಮಾಡೋದು ನಿಮ್ಮ ಜೊತೆ. ಒಬ್ಬರ ಬರ್ಡೇಗೆ ಹೋಗುವಾಗ ತುಂಬ ಮಕ್ಕಳಿದ್ರೆ ಆಗುದಿಲ್ಲ, ಎಲ್ಲರಿಗೆ ನಾವು ಗಿಫ್ಟ್ ಕೊಡಬೇಕಾದ್ರೆ ಕಷ್ಟ ಉಂಟು, ಲಾರಿಯಲ್ಲಿ ಕೊಂಡೋಗ್ಬೇಕಾಗುದು ಗಿಫ್ಟ್. ಸೊ ಎಲ್ಲರಿಗೆ ಆಗುದಿಲ್ಲ. ಒಂದು ಸ್ವಲ್ಪ ಮಕ್ಕಳಿದ್ರೆ ಒಂದು ಎಂತ ಸಹ ಅವರಿಗೆ ಸಹ ಒಂದು ಚಿಕ್ಕ ಇರಲಿ ದೊಡ್ಡ ಇರಲಿ, ಗಿಫ್ಟ್ ಗಿಫ್ಟೇ ಅಲ್ಲ. ಮೂರು ರೂಪಾಯಿದು ಪೆನ್ ಇರಲಿ, ನೂರು ರೂಪಾಯಿದು ಚಾಕ್ಲೇಟ್ ಇರಲಿ, ಗಿಫ್ಟ್ ಗಿಫ್ಟೇ ಅಲ್ಲ. ಸೊ ಆ ಮಕ್ಕಳಿಗೆ ಒಂದು ಎಂತ ಒಂದು ಚಿಕ್ಕದು ಚಾಕ್ಲೇಟ್ ಎಂತ ಸಹ ಕೊಂಡೋದ್ರೆ ಆ ಮಕ್ಕಳಿಗೆ ಸಹ ಖುಷಿ. ಗಿಫ್ಟ್ ಬರ್ಡೇ ಬಾಯ್ ಇಲ್ಲದ ಬರ್ಡೇ ಗರ್ಲ್ಗೆ ಅಂತೂ ಗಿಫ್ಟ್ ಕೊಡ್ತೇವೆ, ಅವರು ಖುಷಿ ಇರ್ತಾರೆ, ಅವರ ಜೊತೆ ಬೇರೆ ಮಕ್ಕಳು ಸಹ ಖುಷಿಯಲ್ಲಿ ಇರ್ತಾರೆ. ಸೊ ಹ್ಯಾನಿಕಾ ಹಾಗೂ ರಾಹುಲ್ನವರು ಕಿಯಾರನ್ಗೆ ಗಿಫ್ಟ್ ಕೊಟ್ಟಿದ್ದಾರೆ, ನಾನು ತೋರಿಸ್ತೇನೆ ಅಂತ ಕೊಟ್ಟಿದ್ದಾರೆ ಅಂತಿಲ್ಲ. ನಂಗೆ ಇದು ಜಸ್ಟ್ ತುಂಬ ಖುಷಿ ಆಯಿತು, ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದು. ನೀವು ಸಹ ಮಿನಿ ಎಲ್ಲಿ ಅಥವಾ ಬರ್ಡೇಗೆ ಹೋದರೆ ಇದೇ ಜೆಸ್ಚರ್ ಫಾಲೋ ಮಾಡ್ಬೋದಲ್ಲ. ಒಂದು ಸ್ಟಿಕ್ಕರ್ಸ್ ಕೊಟ್ಟಿದ್ದಾರೆ, ಫುಲ್ ಶೀಟ್ ಸ್ಟಿಕ್ಕರ್. ಇದರಲ್ಲೆಲ್ಲ ಎಲ್ಸಾ, ಬಾರ್ಬಿ ಇವರದೆಲ್ಲ ನನಗೆ ಗುರ್ತವೇ ಇರಲಿಲ್ಲ ನಾನು ಕಾಲೇಜಲ್ಲಿ ಇರುವಾಗ ಸಹ. ನಮ್ಮ ಮನೆಯಲ್ಲೆಲ್ಲ ಆ ಟೈಮ್ ಕಾರ್ಟೂನೆಲ್ಲ ಇರಲಿಲ್ಲ. ಸೊ ಇದು ಈಗದು ಹೀರೋಯಿನ್ಗಳೆಲ್ಲ ಇದರ ಸ್ಟಿಕ್ಕರ್ ಒಂದು ಕೊಟ್ಟಿದ್ದಾರೆ. ಮತ್ತು ಇದು ಹ್ಯಾನಿಕಾ ಹಾಗೂ ಎಡ್ಬರ್ಗ್ರವರು ಇದು ಮೇಕಪ್ ಸೆಟ್ ಬಾಕ್ಸ್ ಕೊಟ್ಟಿದ್ದಾರೆ. ಇದರೊಳಗೆಲ್ಲ ಮೇಕಪ್ ಸೆಟ್ ಉಂಟು, ಕಿಯಾರದು ಎಲ್ಲ ಉಂಟು ಇದರಲ್ಲಿ.
ರಾಹುಲ್ನವರು ಪ್ಲೇಡವ್ ಕೊಟ್ಟಿದ್ದಾರೆ. ನಾವು ಚಿಕ್ಕ ಇರುವಾಗ ಚಪಾತಿ ಮಾಡುವ ಆಟದಲ್ಲಿ ಆಡ್ತಿದ್ದೇವಲ್ಲ, ಈಗೆಲ್ಲ ಮಕ್ಕಳಿಗೆ ಪ್ಲೇಡವ್ ಅಂತೇಳಿ ಬರ್ತದೆ, ಇದರಲ್ಲಿ ಆಡ್ಬೋದು ಮಕ್ಕಳಿಗೆ. ಮತ್ತು ಜ್ಯೂಸ್ ಹಾಗೂ ಚಾಕ್ಲೇಟ್ಸ್ ಕೊಟ್ಟಿದ್ದಾರೆ ರಾಹುಲ್ನವರು, ರಾಹುಲ್ ಹಾಗೂ ದೀಕ್ಷಾ. ತುಂಬ thanks Eddie, Hanika, Roo, Deeksha and Rahul. Happy. ಇದು ಮೇಕಪ್ ಸೆಟ್, ಇದರಲ್ಲೆಲ್ಲ ಅಂಟಿಸ್ಲಿಕ್ಕೆ ಉಂಟು, ಅದು ಇಲ್ಲಿ ಉಂಟು. ಇದೆಲ್ಲ ಅಂಟಿಸ್ಲಿಕ್ಕೆ ಇಲ್ಲಿ. ಮತ್ತು ಇದೆಲ್ಲ ಹೇರ್ ಡ್ರೈಯರ್, ಕೋಮ್. ಇದೆಂತಕ್ಕೆ ಮಗ? ತುಂಬ ಐಟಮ್, ಬ್ರಷ್, ಹುಡುಗಿಯರಿಗೆ ಬೇಕಾಗುವ ಐಟಮ್ಸ್. ಒಂದು ಮಿರರ್ಸ್ ಉಂಟು ಮಗ. ನನ್ನ ಕೂದಲು ಡ್ರೈ ಮಾಡಲಿಕ್ಕೆ ಹೇರ್ ಬ್ಯಾಂಡ್ ಹಾಕಿ ಆಯ್ತು ಈಗ. ಅಪ್ಪೆ ಇದೆಲ್ಲ ಹಾಕಲಿಲ್ಲ ಮಗ, ಬಣ್ಣ ಬಣ್ಣ ಹಚ್ತಿದ್ದಾಳೆ. ಅಪ್ಪೆ ಲಾಸ್ಟ್ ಮದುವೆಗೆ ಹಾಕಿದೇನ, ಅದ್ರ ನಂತರ ಹಾಕ್ಲಿಲ್ಲ. ಹಾಕ್ತಿದ್ದಾಳೆ ಹಾಕ್ತಿದ್ದಾಳೆ. ಎಂತ ಮಗ ಆಟಕ್ಕೆ ಹೋಗುದ ನಾನು? ಇದ್ದ ಗ್ಲೊಕೊಮಾದು ಕಣ್ಣು ಹೊರಗೆ ಬರ್ಬೋದು, ಮೆಲ್ಲ ಮಾರಯ್ಯ. ಸಾಕೇನ, ಎಲ್ಲ ಕಲರ್ ತೀಪಿ ಆಯ್ತು, ಇನ್ನು ಸ್ವಲ್ಪ ಬೇರೆ ಗಿರಾಕಿ ಹುಡುಕಿ. ಓ ದೇವರೇ. ಮೇಕಪ್ ಆಯ್ತು, ಈಗ ಕೂದಲ್ದು ಕೆಲಸ ಆಗ್ತಾ ಉಂಟು. ಎಂತ ಮಗ ಅದು? ಸೋಪಾ, ಹ್ಯಾಂಡ್ ವಾಶಾ,
ಇಲ್ಲ, ಅದು ಲೋಷನ್.
ಲೋಷನಾ ಕೂದಲಿಗ? ಇದ್ದ ನಾಲ್ಕು ಕೂದಲನ್ನು ಸಹ ಎಳೆದು ತೆಗೆಯುವಾಗೆ ಉಂಟು. ಎಲ್ಲಿಗ ಆಟಕ್ಕೆ ಹೋಗ್ಲಿಕ್ಕೆ ಉಂಟ ನಂಗೆ? ಬಣ್ಣ ಬಣ್ಣ ಹಚ್ಚಿ ಕೂದಲೆಲ್ಲ ಸರ್ತ ಮಾಡಿದ್ಲು, ಒಂದು ಹೇರ್ ಬ್ಯಾಂಡ್ ಹಾಕಿಬಿಟ್ಲು ಮಂಡೆಗೆ. ಅಯ್ಯೋ ದೇವ, ಬಂದ್ಲು ಬಂದ್ಲು, ಹೋಗ್ತಾಳೆ ಬರ್ತಾಳೆ. ಅಯ್ಯೋ ಎಂತ ಫ್ಯಾನ್ಸಿ ಡ್ರೆಸ್ ಉಂಟಾ? ಆ? ಎಂತ ಪೇನ್ ಹುಡುಕುದ? ಹೇರ್ ಬ್ಯಾಂಡ್ ಇಂಜೆಕ್ಷನಾ, ಪರ್ಫ್ಯೂಮಾ? ನೀನು ಹೊರಡ್ಬೋದಾ?
ಇಲ್ಲ.
ಇನ್ನೆಂತ ಉಳಿದಿದೆ? ಆಯ್ತು, ಐಟಮ್ ಸಾಧಾರಣ ಎಲ್ಲ ತೇಪಿದ್ಲು. ಅಯ್ಯೋ, ಲಿಪ್ಸ್ಟಿಕ್ ತುಟಿ ಒಂದು ಬಿಟ್ಟು ತುಟಿದು ಸರೌಂಡಿಂಗ್ ಎಲ್ಲ ಹಾಕಿದ್ಯಲ್ಲ ಮಗಳೇ. ಹ್ಮ್, ಕನ್ನಡಿ ತಂದಾಳೀಗ ಸೊಡ್ಡು ನೋಡ್ಲಿಕ್ಕೆ. ಹೇಗೆ ಕಾಣ್ತೇನೆ ಮಗ? ಸೂಪರ, ನೀನೇ ಮಾಡಿದಲ್ಲ. ಯಾಕೆ ಮಗ ಸೌಂಡು ಅಲ್ಲ? ಇನ್ನು ಲಾಸ್ಟ್ ಒಬ್ಬರು ಗಿರಾಕಿ ಉಳಿದಿದ್ರು, ಅವರದ್ದು ಫಿನಿಶಿಂಗ್ ಟಚ್ ಕೊಡ್ತಿದ್ದಾರೆ. ಎಲ್ಲ ಬಣ್ಣ ಹಾಕ್ತಾಳೆ, ಇದ್ದ ಬಂದ ಬಣ್ಣ. ಎಲ್ಲೋ ಬೇರೆ, ಆ ಎಲ್ಲೋ ಕಲರೇ ಇಲ್ಲ ಅಲ್ಲ ಮಗ ಅವರ ಬಟ್ಟೆಯಲ್ಲಿ. ಇವತ್ತು ಮುಗಿಬೋದಾ? ಮುಗಿದ್ಲವ? ಕಸ್ಟಮರ್ ಓಡಿ ಹೋಗುವರು, ಮಲಗಿದ್ದಾರ ಕಸ್ಟಮರ್ಗೆ ನಿದ್ದೆ.
No, no, no. This is not that.
ಅವರು ಓಡಿದ್ರು. ಯಾಕೆ ಮಗ? ಮಮ್ಮ ಅಲ್ಲೇ ಹೊರಗೆ ಕೂತಿರ್ತೇನೆ. ಇವತ್ತು ರೆಡ್ ಡೇ ಅಂತೆ ಸ್ಕೂಲಲ್ಲಿ, ಗೇಮ್ಸ್ ಎಲ್ಲ ಮಾಡ್ತಾರಲ್ಲಿ, ಗಮ್ಮತ್ತಾಗ್ತದೆ. ಆ ಹೋಗು ಮಗ. ಇವತ್ತು ರೆಡ್ ಡೇ ಸ್ಕೂಲಲ್ಲಿ, ಕೆಂಪು ಬಟ್ಟೆ. ಕಿಯಾರನ್ನು ಶಾಲೆಗೆ ಬಿಟ್ಟು ನಾನು ಜಿಮ್ಮಿಗೆ ಬರ್ತೇನೆ. ಅರೌಂಡ್ ಒಂದೂವರೆ ತಾಸು ನಾನು ಇಲ್ಲಿ ವರ್ಕೌಟ್ ಮಾಡ್ತೇನೆ. ಚಿಕ್ಕರು ಇರುವಾಗಿಂದ ನಾನು ಕ್ರಾಫ್ಟಲ್ಲಿ ಸ್ವಲ್ಪ ವೀಕ್. ನನಗೆ ಕ್ರಾಫ್ಟ್ ಎಲ್ಲ ಕೊಟ್ಟರೆ ನಾನು ನನ್ನ ನನ್ನ ಅಕ್ಕ ಮಾಡಿ ಮಾಡ್ತಿದ್ಲು, ನಾನು ಕೊಂಡೋಗಿ ಟೀಚರ್ಗೆ ಕೊಡ್ತಿದ್ದೆ. ಈಗ ಹೇಳ್ಬೋದು, ಆಗ ಮಿನಿ ಹೇಳ್ತಿದ್ರೆ ಟೀಚರ್ ಮಾರ್ಕ್ಸ್ ಕಟ್ ಮಾಡಿ ಬಿಡ್ತಿದ್ರು. ಅಕ್ಕ ಎಲ್ಲ ಮಾಡಿ, ಅಕ್ಕ ಹುಷಾರ್ ಕ್ರಾಫ್ಟಲ್ಲಿ, ಸೊ ಅವಳೆಲ್ಲ ಮಾಡಿ ಕೊಡುದು, ನಾನು ಕೊಂಡೋಗಿ ಎಕ್ಸಾಮಲ್ಲಿ ತೋರಿಸುದು ಟೀಚರ್ಗೆ, ಅವರು ಮಾರ್ಕ್ಸ್ ಕೊಡುದು ಟೆನ್ ಆನ್ ಟೆನ್ ಯಾವತ್ತು. ಯಾಕಂದ್ರೆ ಅಕ್ಕ ಮಾಡೋದಲ್ಲ, ಪರ್ಫೆಕ್ಟ್ ಇರ್ತದೆ. ಇವತ್ತು fruits and exhibition, fruits and vegetable exhibition ಅಂತೆ ಸ್ಕೂಲಲ್ಲಿ. ಅದಕ್ಕೆ ಆ, ತಾಯಂದಿರು ಒಳ್ಳೆ ರೀತಿಯಲ್ಲಿ ಡೆಕೋರೇಟ್ ಮಾಡಿ ತರಬೇಕಂತೆ, ಮಕ್ಕಳಿಗೆ ತಿನ್ನುವ ತಿನ್ನುವ ಅಂತೇಳಿ ಆಸೆ ಆಗ್ಬೇಕಂತೆ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್. ನನಗೆ ಆಗುವಷ್ಟು ಡೆಕೋರೇಷನ್ ಮಾಡಿದೆ. ನಾನು ಪೇಂಟಿಂಗಲ್ಲಿ ವೀಕೋ ವೀಕ್. ಇವಳ ಎಲ್ ಕೆ ಜಿ ಮುಗಿಯುವಷ್ಟರಲ್ಲಿ ನಾನು ಆರ್ಟಿಸ್ಟ್ ಆಗ್ತೇನೆ ಎಂತೆಲ್ಲ ಮಾಡಿಸ್ತಾರೆ ತಾಯಂದಿರ ಹತ್ರ. ಮಲ್ಟಿ ಟ್ಯಾಲೆಂಟೆಡ್ ಇರಬೇಕು, ಇಲ್ಲದ್ರೆ ಭಾರಿ ಕಷ್ಟ ಉಂಟು ಮಕ್ಕಳನ್ನು ಎಲ್ ಕೆ ಜಿಗೆ ಕಲಿಸ್ಲಿಕ್ಕೆ. ನಾನು ತೋರಿಸ್ತೇನೆ ನಾನೀಗ ಹೇಗೆ ಮಾಡಿದೆ, ರಪ್ಪ ರಪ್ಪ ಮಾಡಿದೆ, ಅದಕ್ಕೆ ನನಗೆ ಮಾಡುವುದನ್ನು ತೋರಿಸ್ಲಿಕ್ಕೆ ಆಗಿಲ್ಲ, ಬಟ್ ವೆರಿ ಸಿಂಪಲ್, ತೋರಿಸ್ತೇನೆ ನಾನು ನಿಮಗೆ.
ಇಲ್ಲಿ ಕೆಳಗೆ ಆರೆಂಜ್ ಹಾಕಿದ್ದೇನೆ, ಮತ್ತು ಇದು ಸ್ವಲ್ಪ ಕ್ಯೂಕುಂಬರ್ದು ಸಿಪ್ಪೆ, ಮತ್ತು ಇಲ್ಲಿ ಕ್ಯೂಕುಂಬರ್ಸ್, ವಾಟರ್ಮೆಲನ್, ಇದು ಕ್ಯೂಕುಂಬರ್ ಸಿಪ್ಪೆಯಲ್ಲಿ ಮಾಡಿದ್ದು, ಇದು ವಾಟರ್ಮೆಲನ್ ಬೀಜ, ಕ್ಯಾರೆಟ್. ಸೊ ಎಲ್ಲ ಕವರ್ ಆಗ್ತದೆ, ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್. ಇನ್ನಾದರೂ ಮಗಳು ಸರಿ ತಿನ್ನಲಿ ಅಪ್ಪ. ಹೊರಟಿದ್ದೇವೆ ನಾನು ಹಾಗೂ ನನ್ನ ಡೆಕೋರೇಷನ್. ಮುಟ್ಟುವಾಗ ಬುರ್ಜಿ ಆಗೋದಿಲ್ಲದೆ ಸಾಕು. ನಾನು ಗಮ್ ಹಾಕಲಿಲ್ಲ, ಅಲ್ಲೇ ಮೇಲೆ ಮೇಲೆ ಇಟ್ಟುಕೊಂಡು ಹೋದೆ. ಮುಟ್ಟಿ ಆಗುವಾಗ ಟೀಚರ್ ಕೇಳೋದಿಲ್ಲದೆ ಸಾಕು, what is this kurma, vegetable kurma ಅಂತೀನಿ. ಹೋಗುವ ಹೋಗುವ ಲೇಟ್ ಆಯಿತು. ಹೇಗೆ ಆಗಿದೆ ಕಮೆಂಟ್ ಮೂಲಕ ಹೇಳಿ ಆಯಿತಾ. ಕಲರ್ಫುಲ್ ಹೀಗೆಲ್ಲ ಮಾಡಿದರೆ ತಿನ್ನುವ ಅಂತೇಳಿ ಆಗ್ತದಲ್ಲ, ಕಲರ್ಫುಲು ಕಲರ್ಫುಲ್. ನಮ್ಮ ಮನೆಯಿಂದ ಶಾಲೆ ಖಾಲಿ ಹತ್ತು ನಿಮಿಷ, ಆದರೆ ಈ ಬಿಸಿಲಿಗೆ ಹತ್ತು ನಿಮಿಷ ಸಹ ಸಾಕು ಕುರ್ಮ ಆಗಲಿಕ್ಕೆ. ಮುಟ್ಟಿದೆ ಶಾಲೆ. ಎಷ್ಟು ಪೇರೆಂಟ್ಸ್ನವ್ರು ಬಂದರೆ ನೋಡಬೇಕು. ನಾನು ಹೋಗುವಾಗ ಸ್ವಲ್ಪ ಲೇಟ್ ಆಗಿತ್ತು, ಇಂಟ್ರೊಡಕ್ಷನ್ ಎಲ್ಲ ಆಗಿತ್ತು. ತುಂಬ ಪೇರೆಂಟ್ಸ್ನವರು ತುಂಬ ಆರ್ಟಿಸ್ಟಿಕ್ ವೇಯಲ್ಲಿ ಮಾಡಿದ್ರು ಆಯಿತಾ, ನನ್ನಕ್ಕಿಂತ ಬೆಟರ್ ಸಹ ಹೇಳ್ಬೋದು. ತುಂಬ ಕ್ರಿಯೇಟಿವ್ ವೇಯಲ್ಲಿ ಡೆಕೋರೇಷನ್ ಎಲ್ಲ ಮಾಡಿದರು. ಇದನ್ನೆಲ್ಲ ಟೇಸ್ಟ್ ಮಾಡಲಿಕ್ಕೆ ಮಕ್ಕಳನ್ನು ಸೆಕ್ಷನ್ ವೈಸ್ ತಂದಿದ್ರು ಆಯಿತಾ. ಟೇಸ್ಟ್ ಮಾಡಲಿಕ್ಕೆ ಅವ್ರಿಗೆ ಯಾವ ಫ್ರೂಟ್ ಹಾಗೂ ವೆಜಿಟೇಬಲ್ ಇಷ್ಟ ಉಂಟು ಅವ್ರು ಪಿಕ್ ಮಾಡಿ ತಿನ್ಬೋದು. ಬಂದ ಎಲ್ಲ ಪೇರೆಂಟ್ಸ್ ತಮ್ಮ ಬೆಸ್ಟ್ ಎಫರ್ಟ್ಸ್ ಹಾಕಿ ಒಳ್ಳೆ ರೀತಿಯಲ್ಲಿ ಪ್ರೆಸೆಂಟ್ ಮಾಡಿದ್ರು ಆಯಿತಾ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಕಮೆಂಟ್ ಮೂಲಕ ಹೇಳಿ. ಎಕ್ಸಿಬಿಷನ್ ಎಲ್ಲ ಆಯಿತು, ಇಲ್ಲೇ ಕೂತಿದ್ದೆ ಓವನಲ್ಲಿ ಬಿಸಿಲತ್ರ. ಈಗ ಕಿಯಾರನ್ ಪಿಕಪ್ ಮಾಡಲಿಕ್ಕೆ ಹೋಗುದು. ಎಂತ ಬಿಸಿ ಮಾರೆ, ಸುಡು ಸುಡು ಬಿಸಿಲು. ಸಿಟ್ಟಲ್ಲಿದ್ದಾಳೆ ಕಿಯಾರ, ಎಕ್ಸಿಬಿಷನ್ ಟೈಮಲ್ಲಿ ಅವಳನ್ನು ಕೊಂಡೋಗ್ಲಿಲ್ಲ ಅಂತೇಳಿ. ನಾಳೆ ಇವರಿಗೆ ಒಂದು ಬ್ಲೂ ಆಬ್ಜೆಕ್ಟ್ ತರಲಿಕ್ಕೆ ಹೇಳಿದ್ದಾರೆ. ಬ್ಲೂ ಯಾವ್ದು ಒಂದು ಆಬ್ಜೆಕ್ಟ್ ತಂದು ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಬೇಕು. ಆ ಟಾಯ ಇಲ್ಲದ್ರೆ ಆ ಆಬ್ಜೆಕ್ಟ್ ಬಗ್ಗೆ ಎಂತ ಸಹ ಹೇಳಬೇಕು ಕ್ಲಾಸಲ್ಲಿ. ಸೊ ಅದೊಂದು ಆಕ್ಟಿವಿಟಿ ಉಂಟು ನಾಳೆ ಬ್ಲೂ ಡ್ರೆಸ್ ಸಹ ಹಾಕಲಿಕ್ಕೆ, ಪ್ಲಸ್ ಇದೊಂದು ಆಕ್ಟಿವಿಟಿ. ಸೊ ನಾನು ಪ್ರಾಕ್ಟೀಸ್ ಕೊಡ್ತಿದ್ದೇನೆ, ನೋಡುವ ಇವಳು ಹೇಗೆ ಹೇಳ್ತಾಳೆ ನೋಡುವ. ಆಲ್ರೆಡಿ ಹೇಳಿಕೊಟ್ಟಾಗಿದೆ, ಈಗ ಹೇಗೆ ಹೇಳ್ತಾಳೆ ನೋಡುವ. Please come.
Hey, hello everyone. Is this a puzzle toy? There are many colors, blue, green and also purple. We can carry it and go. Okay, bye.
Good job. ಊರಲ್ಲಿ ಸಹ ಮಕ್ಕಳಿಗೆಲ್ಲ ಹೀಗೆ ಇರ್ತದಾ ಎಲ್ ಕೆ ಜಿಯಲ್ಲಿ? ನೀವು ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಇಲ್ಲಿ ಅಂತೂ ಹೇಳುದೇ ಬೇಡ ಮಾರೆ, ಎಲ್ಲ ದಿನ ಒಂದೊಂದು ಡೇ ಮಾಡಿ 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 ತಾಯಂದಿರ ಮಂಡೆಯನ್ನು ಬುರ್ಜಿ ಮಾಡಿಬಿಡ್ತಾರೆ.
Kiara, please come.
Hello everyone, this is a puzzle toy. There are many colors: blue, green, orange and purple also. We can turn and play. We can carry it like this and we can go. Okay, bye.
Good job, very good. ನನ್ನ ಫ್ರೆಂಡ್ ರವಿನನ ಹಸ್ಬೆಂಡ್ ಸ್ಯಾಮ್ ಅಂತೇಳಿ, ಅವರು ಊರಿಂದ ಅಂದರೆ ಬ್ಯಾಂಗ್ಳೂರಿಂದ ಬಂದರೆ ದುಬೈಗೆ. ಇವರು ಸ್ವಲ್ಪ ಟೈಮ್ ನಮ್ಮ ಜೊತೆ ಇರ್ತಾರೆ. ಸ್ವೀಟ್ಸ್ ಎಲ್ಲ ತಗೊಂಡು ಬಂದಿದ್ದಾರೆ, ಊರಿನ ಸ್ವೀಟ್ಸ್.
ಚೆನ್ನಾಗಿದೆ, ಚೆನ್ನಾಗಿದೆ.
ಉಂಟಾ?
ಹಾ, ಸಾಫ್ಟ್ ಇದೆ, ಸಾಫ್ಟ್ ಇದೆ, ಸಾಫ್ಟ್ ಇದೆ.
ಹ್ಮ್ ಸ್ವೀಟ್ಸ್ ಅಂತೂ ಸೂಪರ್ ಸೆ ಊಪರಿತ್ತು. ತುಂಬ thanks Sam ಹಾಗೂ ರವಿನಾಗೆ. ಐರೀನ್ ಕಾರ್ಲೋರವರ ಪುಲ್ಲಿಯ ಬರ್ಡೇ, ಫಸ್ಟ್ ಬರ್ಡೇ ಮೇ ಲೆವೆಂತಿಗೆ. Happy birthday Babu, God bless you.
Happy birthday to you. Happy birthday to you. Happy birthday, happy birthday, happy birthday to you.
Happy birthday Babu. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ take care, bye bye.
Here we meet once again.